ಇವತ್ತು ಜಯಂತಿ ಇದೆ. ತಮ್ಮೆಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೇನೆ. ಅದ್ರ ಜೊತೆಗೆ ಹೇಮ ಮಲ್ಲಮ್ಮ ರೆಡ್ಡಿದು ಜಯಂತಿ ಇದೆ, ಅದ್ರದ್ದು ಶುಭಾಶಯಗಳು ಹೇಳ್ತೇನೆ. सभी को बहुत बहुत मुबारकबाद देता हूँ विश्व गुरु बसवण्णा जी का। और सभी समाज को एक ऐसे नायक थे कि जो इक्वलिटी और कानून जो आज संविधान है, वो उसमें मैं समझता हूँ 90% बसवण्णा जी का है। इसके लिए मैं हार्दिक हार्दिक सभी को शुभकामनाएं।
ಸಮಾಧಾನ ಆಯ್ತಲ್ಲ, ನಿಮ್ಗೆ ಸಮಾಧಾನ ಆಗೋದು ದೊಡ್ಡದಲ್ಲ. ನಿನ್ನೆ ನಿಮ್ಗೆ ರಂಗ ಮಂದಿರದಾಗ ಹೇಳಿದ್ದೆ.
ಆಪೋಸಿಟ್ ಬಂದರೆ ಸಮಾಧಾನ ಅಂದಂಗಲ್ಲ. ಮಾಡ್ತಾರ ದೇವರೇ ಕೊಟ್ಟ ನಿಮಗೆ.
ಸರ್, ನಮ್ಮ ಗಾರ್ಗಿ MLA sir ಸರಿ ಹೊಡೆಯ.
ತಗೊಂಡು ಇದು ಜರ.
Thank you, thank you, thank you.
ಸಂಜೆ ಊಟ ಬರ್ಬೇಡ ನೋಡ್ರಿ.
ಇಲ್ಲ ಅಣ್ಣವ್ರೆ, ಇಲ್ಲ, ಆ ಕಡೆ ಈ ಕಡೆ ಬಂದ್ರೆ ಜೋಡೋ ಕಾರ್ಯಕ್ರಮ.
ಎದ್ರ ಬೆಟರ್.
ಅದು ಗೊತ್ತಿಲ್ಲ.
ಬಾಳಿಗಾಮೃತ ಸೋನೆಯೋ, ನೀನು ಆಡಿಪ ಬೊಂಬೆ, ನಾನು ಬಿಡಸಿ ನುಡಿಯುವ ವೀಣೆಯೋ, ನೀನು ಓಡಿಸಿ ಉಣಸಿ ಸಲುಹಲು ಎನ್ನ ಬಾಳೋಳು ಝಂಕೃತೆ, ಎನ್ನ ಬಾಳೋಳು ಝಂಕೃತೆ. ಮಂತ್ರ ಪುರುಷನೇ, ಶಾಂತಿ ಚಂದ್ರನೇ, ದುರಿತ ತಿಮಿರಕ್ಕೆ ಭಾನುವೇ, ಕೀರ್ತಿಸುವೆ ನಿನ್ನ ವರತ ನಿನ್ನನು. ಇದೇ ಬಸವೇಶ್ವರ ವೃತ್ತದಿಂದ ಸರಿಯಾದ ಸಮಯಕ್ಕೆ ಸಾಯಂಕಾಲ 5 ಗಂಟೆಗೆ ಧರ್ಮಗುರು ಬಸವಣ್ಣನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಈ ವೃತ್ತದಿಂದ ಪ್ರಾರಂಭ ಆಗ್ತದೆ. ತಾವೆಲ್ಲರೂ ಕುಟುಂಬ ಸಹಿತವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭವ್ಯವಾದ ಮೆರವಣಿಗೆಯಲ್ಲಿ ತಾವು ಪಾಲ್ಗೊಳ್ಳಬೇಕಂತೇಳಿ ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸನ್ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ನಗರಸಭೆಯ ಅಧ್ಯಕ್ಷರು, ಎಲ್ಲ ಸಮಾಜದ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಧರ್ಮಗುರು ಬಸವಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ತಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಶರಣ ಬಾಂಧವರೇ.